ವಿರೋಧ ಅಭಿಯಾನವನ್ನು ಆರಂಭಿಸಿದ್ದೇವೆ. ಇಲ್ಲಿ ಬಂದಂತ ಎಲ್ಲ ರಂಗದಿಂದ, ಸ್ಪೆಷಲಿ ವಿದ್ಯಾರ್ಥಿಗಳಿಗೆ, ವಕೀಲರಿಗೆ, ಪತ್ರಕರ್ತರಿಗೆ ಹಾಗೂ ಇತರರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ತಮಗೆಲ್ಲ ಗೊತ್ತಿದ್ದಾಗೆ ಮಾದಕ ದ್ರವ್ಯ, ಈಗ ನಾವು ಕಾಮನ್ ಆಗಿ ಕರೆಯೋದು ಡ್ರಗ್ಸ್. ಸ್ಪೆಷಲಿ ಇದು ನೀವು ಯಂಗ್ಸ್ಟರ್ಸ್ಗೆ ಹೇಳೋದೇನಂತಂದ್ರೆ, ಈಗ ಗೊತ್ತಿದ್ದು ಗೊತ್ತಿಲ್ದೋ ಈಗ ಹೆಂಗಾಗ್ತಾ ಇದೆ, ನಾವು ಒಂದ್ ಕಡೆ ಫ್ಯಾಷನ್ ಕಡೆ ಮರಿ ಹೋಗ್ತಾ ಇದ್ದೇವೆ. ಏನೇ ಮಾಡಿದ್ರು ಫ್ಯಾಷನ್. ಈಗ ಫಸ್ಟ್ ಸ್ಟಾರ್ಟ್ ಆಗೋದು ಕಾಲೇಜ್ಗಳಲ್ಲೇನೋ ಒಂದು ವಯಸ್ಸಿನ ಹುಡುಗರು ಸಿಗರೇಟ್ಲಿಂದ, ಸಿಗರೇಟ್, ತಂಬಾಕು ಇದರಿಂದ ಸ್ಟಾರ್ಟ್ ಆಗತ್ತ. ಸ್ಟಾರ್ಟ್ ಆಗಿ ನಿಮ್ಗೆ ಗೊತ್ತಿದ್ದಂಗೆ, ನಿಮ್ಗೆ ಗೊತ್ತಿದ ಕಂಪನಿ ಹೆಂಗ್ ಕೊಡ್ತದೆ ಅಂತ ಸಣ್ಣಗೆ ಗಾಂಜಾ, ಅದು ಬಿಟ್ರೆ ಈ ಸಿಂಥೆಟಿಕ್ ಡ್ರಗ್ಸ್ ಅಂತಾನು ಜಾಸ್ತಿ ಆಗ್ತಾ ಇದೆ. ಈಗ ಕೆಲವೊಂದು ಗೊತ್ತಿರ್ಲಾರ್ದಕ್ಕೆ ಈಗ ಕೆಲವೊಂದು ಕಫ್ ಸಿರಪ್ ಬರ್ತಾ ಇದಾವು. ಕಫ್ ಸಿರಪ್ ಆಗ್ಲಿ ಅಥವಾ ಈ ಇನ್ಹೇಲರ್ ಆಗ್ಲಿ, ಏನು ವೈಟ್ನರ್ಸ್, ಪೆಟ್ರೋಲು, ಇಂಥದ್ರಿಂದ ಕೂಡ ವ್ಯಸನಕ್ಕ ಒಳಗಾಗ್ತಾ ಇದ್ದಾನೆ ಜನ. ಅದಕ್ಕೋಸ್ಕರ ತಮಗೆಲ್ಲ ತಿಳಿಸೋದಿಷ್ಟೇ, ಮಾದಕ ದ್ರವ್ಯದಿಂದ ತಾತ್ಕಾಲಿಕವಾಗಿ ಸುಖ ಪಡೆಯಬಹುದು, ಆದ್ರ ಇದು ಕಾನೂನು ಬಾಹಿರವಾಗಿ ಇರುತ್ತೆ.
ಮಾದಕ ವ್ಯಸನ ತಡೆ ಕಾರ್ಯಕ್ರಮ ಆಗಮಿಸಿದ ಎಲ್ಲ ವಿದ್ಯಾರ್ಥಿ.
ಅದು ಅಲ್ಲದೆ ಇದು ನಿಮ್ಮ ಜೀವನವನ್ನು ಕೂಡ ಹಾಳು ಮಾಡುವಂತದ್ದು ವಸ್ತು ಆಗಿರ್ತದೆ. ಅದಕ್ಕ ಪ್ರತಿಯೊಬ್ಬರು ಪ್ರತಿಜ್ಞೆ ಮಾಡಿ, ಯಾವುದೇ ಕಾರಣಕ್ಕೂ ಯಾವುದೇ
ರೌಂಡ್ ಸರ್ಕಲ್ ಮಾಡಿ.
ಮಾದಕ ದ್ರವ್ಯ ಆಗಲಿ, ಯಾವುದೇ ದುಶ್ಚಟಗಳನ್ನು ಕಲಿಯುವುದಿಲ್ಲ ಅಂತಂದು ಒಂದು ಸಂಕಲ್ಪ ಮಾಡ್ಕೊಡ್ರಿ. ಸ್ಪೆಷಲಿ ಈ ಸಿಗರೇಟು, ತಂಬಾಕು ವಿಷಯ ನಾನು ಹುಡುಗರಿಗೆ ಹೇಳ್ತೀನಿ. ಏನ ನೋಡಾಕದು ಫ್ಯಾಷನ್ ಅನಿಸ್ತೈತಿ. ಏನ ಒಂದು ವಯಸ್ಸಿನಾಗ ಸಿಗರೇಟ್ ಸೇದಿದ್ರ ಏನ ನಾ ಬಹಳ ದೊಡ್ಡವ, ಇದು ಬಹಳ ಚಂದ ಕಾಣ್ತದ. ಆಹಾ, ಎಲ್ಲ ದಿವಸ ಚಲೋ ಅನಿಸ್ತೈತಿ. ಮುಂದೆ ಎಲ್ಲಿಗೆ ಬರ್ತದೆ ಅಂತಂದ್ರ, ಈಗಿನ ನಾವು ತಿನ್ನುವಂತ ಆಹಾರ, ನಾವು ಸೇವಿಸುವಂತ ಈ ಗಾಳಿ, ಇದರಿಂದ ಹೆಚ್ಚ ಕಡಿಮೆ ದೊಡ್ಡ ಕ್ಯಾನ್ಸರ್ ಬರ್ತದೆ ಅಷ್ಟೇ ಅದರಿಂದ. ಅದೇ ರೀತಿ ಹೆಣ್ಣು ಹುಡುಗರು ಕೂಡ ಯಾವುದೇ ಚಟಗಳನ್ನು ನೀವು ಕೂಡ ನಿಮ್ಗೆ ಗೊತ್ತಾದ್ರೆ ನೀವು ತಿಳಿಸ್ರಿ. ಆದಷ್ಟು ಇಂಥ ಎಲ್ಲಿ ಮಾರ್ತಿದ್ರು ಮಾಡ್ತಿದ್ರು ಕೂಡ ಪೊಲೀಸರಿಗೆ ದಯವಿಟ್ಟು ಪೊಲೀಸರು ಗಮನಕ್ಕೆ ತಗೊಂಬನ್ನಿ. ಇದರಿಂದ ಬರೀ ಆತ ಯಾವ ಸೇವಿಸ್ತಾನವ ಅಲ್ಲ, ಅವನ ಮನೆತನ ಕೂಡ ಹಾಳಾಕತ್ತೆ. ಅದಕ್ಕ ಸೇ ನೋ ಟು ಡ್ರಗ್ಸ್. ಏನ್ ಮಾಡ್ಬೇಕು? ಸೇ ನೋ ಟು, ಜೋರಾಗಿ ಬರ್ಬೇಕು.
Say no to.